ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಕಿಚ್ಚನ ಪಂಚಾಯಿತಿಯಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ಈ ವಾರ ಡಬಲ್ ಎಲಿಮಿನೇಷನ್ ನಡೆಯಲಿದೆ. ಅಂದರೆ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲಿದ್ದಾರೆ. ಯಾಕೆಂದರೆ ಕಳೆದ ವಾರ ನಿಮಗೆಲ್ಲ ಗೊತ್ತಿರ್ಬೋದು, ಯಾರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಿಲ್ಲ. ಅಂದರೆ ನೋ ಎಲಿಮಿನೇಷನ್ ವಾರ ಆಗಿತ್ತು. ಆದರೆ ಈ ವಾರ ಈ ಒಂದು ನಾಮಿನೇಷನ್ ಆದಂಥ ಒಂದು ಕ್ಯಾಂಡಿಡೇಟ್ಸ್ಗಳಿಗೆ ಈ ವೋಟಿಂಗ್ ಲೈನಪ್ಸನ್ನು ಓಪನ್ ಮಾಡಲಾಗಿತ್ತು. ಹೀಗಾಗಿ ಈ ವಾರ ಡಬಲ್ ಎಲಿಮಿನೇಷನನ್ನು ಮಾಡಲಾಗ್ತಿದೆ. ಹಾಗಾದರೆ ಯಾರು ಈ ವಾರ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಿನ್ನೆ ಒಂದು ಕಿಚ್ಚನ ಪಂಚಾಯಿತಿ ನೀವೆಲ್ಲ ನೋಡಿರ್ಬೋದು, ಯಾವ ರೀತಿ ಕಿಚ್ಚ ಸುದೀಪ್ ಅವರು ಭವ್ಯ ಅವರು ಆಡಿದ ಒಂದು ಮೋಸದ ಆಟವನ್ನು ಬಯಲಿಗೆ ಎಳೆದ್ರು ಅಂತ. ಯಾಕೆಂತಂದರೆ ಅವರ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಬಾಲ್ ಬೇರೆ ಒಂದು ನಂಬರಿಂದ ಬಿದ್ದರೂ ಕೂಡ ಆ ಒಂದು ಬಾಲನ್ನು ತಗೊಂಡು ಹೇಳ್ದೇನೆ, ಯಾರಿಗೂ ಹೇಳ್ದೇನೆ ಒಂದು ಸುಮ್ಮನಿರಿ ಅಂತ ಒಂದು ಸನ್ನೆಯನ್ನು ಮಾಡಿ ಅವರು ಕ್ಯಾಪ್ಟನ್ಸಿಯಾಗಿ ಒಂದು ಕ್ಯಾಪ್ಟನ್ಸಿ ಆಟವನ್ನು ಗೆದ್ದು ಕ್ಯಾಪ್ಟನ್ ಕೂಡ ಆಗ್ತಾರೆ. ಅದನ್ನು ಈ ಒಂದು ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಬಯಲಿಗೆ ಎಳೀತಾರೆ. ಸೊ ಇದನ್ನು ನೋಡಿದಂತಹ ರಜತ್ ಅವರು ಕೂಡ ಸಖತ್ತಾದಂಥ ಕ್ಲಾಸನ್ನು ಕಿಚ್ಚ ಸುದೀಪ್ ಅವರು ತಗೊಳ್ತಾರೆ. ಯಾಕಂತಂದರೆ ಈ ಒಂದು ತಪ್ಪು ನಡೆದಿರೋದನ್ನು ನೋಡಿದರೂ ಕೂಡ ಒಂದು ಬಾಯನ್ನು ತೆಗೆಯದೆ ಯಾವುದೇ ಒಂದು ಮಾತುಗಳನ್ನು ಆಡ್ದೇನೆ ತಪ್ಪು ಮಾಡಿದ್ರೆ ರಜತ್ ಅವರು ಅನ್ನೋದು ಈಗ ಕಂಡುಬರುತ್ತೆ. ಇಷ್ಟು ದಿವಸ ಐಶ್ವರ್ಯ ಅವರ ಮುಖವಾಡ ಬಿಚ್ತೀನಿ ಬಿಚ್ತೀನಿ ಅಂತಿದ್ದಂತಹ ಭವ್ಯ ಅವರ ಮುಖವಾಡ ಈಗ ಕಳಚಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಿನ್ನೆ ಮಾಡಿದಂಥ ಒಂದು ತಪ್ಪನ್ನು ಅವರು ತಿದ್ಕೊಳ್ತೇನೆ ಈ ರೀತಿ ಬಂಡವಾದವನ್ನು ಕಿಚ್ಚ ಸುದೀಪ್ ಅವರ ಎದುರಿಗೆ ಮಾಡಲಿಕ್ಕೆ ಬರ್ತಾರೆ. ಆದರೆ ಕಿಚ್ಚ ಸುದೀಪ್ ಅವರು ಯಾವುದೇ ಮುಲಾಜಿಲ್ದೇನೆ ಕೌಂಟರ್ಗಳನ್ನು ಕೊಡ್ತಾ ಹೋಗ್ತಾರೆ, ವಿಡಿಯೋವನ್ನು ಶೋ ಮಾಡಿ ಕೂಡ ತೋರಿಸ್ತಾರೆ. ಆದರೆ ಭವ್ಯ ಅವರು ಅದಕ್ಕೆ ಒಪ್ಕೊಳ್ಳೋಕ್ಕೆ ಹೋಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಅವರು ಯಾವುದೇ ರೀತಿಯ ತಪ್ಪನ್ನು ಒಪ್ಕೊಳ್ಳಿಲ್ಲ. ಆದರೆ ವಿಡಿಯೋ ತೋರಿಸಿದ ನಂತರ ಅವರು ಸುಮ್ಮನಾಗ್ಬಿಡ್ತಾರೆ, ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಹೀಗಾಗಿ ಸುದೀಪ್ ಅವರು ತುಂಬಾ ಒಂದು ಕೌಂಟರ್ಗಳನ್ನು ಕೊಟ್ಟು ರಜತ್ ಹಾಗೂ ಭವ್ಯ ಅವರಿಗೆ ನೀರೆಳಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಒಂದು ರವಿವಾರದ ಕಿಚ್ಚನ ಪಂಚಾಯತಿಯಲ್ಲಿ ಆಗೋದೇನಪ್ಪ ಅಂತಂದರೆ ಡಬಲ್ ಎಲಿಮಿನೇಷನನ್ನು ಕಿಚ್ಚ ಸುದೀಪ್ ಅವರು ಮಾಡ್ತಾರೆ. ಅದರಲ್ಲಿ ಈಗ ಮೊದಲನೇ ಹೆಸರು ಕೇಳಿ ಬರ್ತಿರೋದು ಐಶ್ವರ್ಯ ಸಿಂಧೋಗಿ ಅವರ ಹೆಸರು. ಏಕೆಂದರೆ ಕಳೆದ ಎರಡು ವಾರ ಅವರು ಲಾಸ್ಟ್ ಸ್ಟೇಜಲ್ಲಿ ಬಂದು ಈ ಒಂದು ಎಲಿಮಿನೇಷನಿಂದ ಪಾರಾಗಿರ್ತಾರೆ. ಆದರೆ ಈ ವಾರ ಅವರು ಮೊದಲನೇ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇನ್ನು ಇನ್ನೊಬ್ಬ ಸ್ಪರ್ಧಿ ಯಾರಪ್ಪ ಅಂತಂದರೆ ಗೌತಮಿ ಅವರ ಹೆಸರು ಈಗ ಕೇಳಿ ಬರ್ತಾ ಇದೆ. ಗೌತಮಿ ಅವರು ಕೂಡ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡ್ತಾ ಬರ್ತಿದ್ರು. ಆದರೆ ಇತ್ತೀಚೆಗೆ ಅವರು ತುಂಬಾ ಒಂದು ಗಿಮಿಕ್ ಗೇಮ್ಗಳ ಗೇಮ್ಗಳನ್ನು ಆಡೋಕ್ಕೆ ಹೋಗಿ ಅಥವಾ ಒಂದು ಪಾಸಿಟಿವಿಟಿಯನ್ನು ತೆಗೆದು ನೆಗೆಟಿವ್ ಆಗಿ ಆಡೋಕ್ಕೆ ಹೋಗಿ ಒಂದು ಆಟವಾದ ಕಳೆಯನ್ನು ಕಳ್ಕೊಂಡ್ರ ಅನ್ನೋದು ಈಗ ಪ್ರಶ್ನೆಗಳು ಕೇಳಿ ಬರ್ತವೆ. ಇನ್ನು ಇವತ್ತು ಕೂಡ ಕಿಚ್ಚ ಸುದೀಪ್ ಅವರು ಹಲವಾರು ಕಂಟೆಸ್ಟೆಂಟ್ಗಳಿಗೆ ಕ್ಲಾಸನ್ನು ತಗೊಳ್ತಾರೆ. ಅದು ರಜತ್ ಅವರಾಗಿರ್ಬೋದು, ಆನಂತರ ಚೈತ್ರ ಅವರಾಗಿರ್ಬೋದು, ಭವ್ಯ ಅವರಿಗೆ ಆಗಿರ್ಬೋದು. ಸೊ ಈ ರೀತಿ ಕಂಟೆಸ್ಟೆಂಟ್ಗಳಿಗೆ ಕ್ಲಾಸನ್ನು ತಗೊಳ್ತಾರೆ. ಅದ್ರ ಜೊತೆಗೆ ಈ ಒಂದು ಎರಡು ಎಲಿಮಿನೇಷನ್ಗಳನ್ನು ಅಂದರೆ ಡಬಲ್ ಎಲಿಮಿನೇಷನ್ನ ಮಾಡ್ತಾರೆ. ಸೊ ಇದು ಬಿಗ್ ಬಾಸಿಂದ ಬಂದಂತಹ ಒಂದು ಅಪ್ಡೇಟ್. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.